ದಿವಂಗತ ಉಮೇಶ್ ಕತ್ತಿ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ಹಿನ್ನೆಲೆ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿಯವರ ಭಾಷಣ. ಅನ್ನ ದಿವಂಗತ ಉಮೇಶ್ ಕತ್ತಿಯ ನೆನೆದು ಭಾವುಕರಾದ ರಮೇಶ್ ಕತ್ತಿ, ಕಾಣದ ಕೈಗಳು ನಮ್ಮ ಬೇರನ್ನ ಕಟ್ಟು ಮಾಡುತ್ತಿದ್ದರೆ ಆದಷ್ಟು ಬೇಗ ಯತ್ನಾಳ್ರವರನ್ನ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬೇಕು. ಸಭೆ ಮೂಲಕ ಹೈಕಮಾಂಡ್ಗೆ ಮನವಿ ಮಾಡಿದ ರಮೇಶ್ ಕತ್ತಿ, ಉದಾಸಿ ಕುಟುಂಬದ ಸೊಸೆಗೆ ಟಿಕೆಟ್ ನೀಡುವಂತೆ ಮನವಿ ಮಾಡಿದ್ದೆ. ನಮ್ಮ ಅಣ್ಣ ಯಾವಾಗಲೂ ಹೇಳಿದ್ರು, ಎಬಿ ಪಾಟೀಲ್, ಪ್ರಕಾಶ್ ಹುಕ್ಕೇರಿ ಕೋರೆ ಸಲಹೆ ಪಡೆಯಬೇಕು ಎಂದಿದ್ದರು. ಕಾಣದ ಕೈಗಳು ಇವತ್ತು ನಮ್ಮನ್ನ ದೂರ ಮಾಡಲು ಪ್ರಯತ್ನ ಮಾಡುತ್ತಿದ್ದಾರೆ. ಪರೋಕ್ಷವಾಗಿ ಜಾರಕಿಹೊಳಿ, ಜೊಲ್ಲೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರಮೇಶ್ ಕತ್ತಿ, ಮುಂದಿನ ದಿನಗಳಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಧ್ವನಿ ಎತ್ತೋಣ ಎಂದ ಕತ್ತಿ. ಯತ್ನಾಳ್ ಮತ್ತು ಉಮೇಶ್ ಕತ್ತಿಯ ವಿಚಾರ ಒಂದೇ ಎಂದ ರಮೇಶ್ ಕತ್ತಿ. ಯತ್ನಾಳ್ ಪಕ್ಷ ಆಹ್ವಾನ ಕೊಟ್ಟರೆ ಮತ್ತೆ ಬಿಜೆಪಿಗೆ ನೀವು ಬರಬೇಕು. ತಾಲೂಕಿನ ಕ್ಷೇತ್ರದ ಜನರ ಸಹಕಾರ ಯಾವಾಗಲೂ ನಮ್ಮ ಮೇಲೆ ಇರಲಿ ಎಂದು ರಮೇಶ್ ಕತ್ತಿಯವರು ಮನವಿ ಮಾಡಿದ್ದಾರೆ. ವರದಿ Ambareesh Bannakgol, AB 27 Kannada news, Hukkeri.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ.
ದಿವಸ ಈರಣ್ಣ ಕದಡಿ ಅವರು ನೋವಿನ ಮನುಷ್ಯನಿಂದ ಹೇಳಿದ್ರು, ಉಮೇಶ್ ಕತ್ತಿ ಅವರು ತೀರಿ ಹೋದ ನಂತರ ರಮೇಶ್ ಕತ್ತಿ ಯಾಕೆ ಹಿಂಗಾದ, ಯಾಕೆ ಸುಮ್ಮನಾದ ಅಂತ ಹೇಳಿ. ಆದರೆ 60 ವರ್ಷ ಇಬ್ರು ಕೂಡಿ ಬಂದಿದ್ವಿ ನಾವು. ಜೋಡಿ ಅಂತ ಸತ್ ಕೂಡಲೇ ಅವನು ತೀರಿ ಹೋಗಾನ, ನನಗೆ ಏನು ಮಾಡ್ಬೇಕು ಅನ್ನೋದು ತಿಳಿಲಿಲ್ಲ. ಆದರೆ ಈಗ ತಿಳಿಯಾಕತ್ತದ್ದಿ. ಅದಕ್ಕೀಗ ನಾವು ಮೈ ಕೊಡವಿ ಎದ್ದೆವು. ಇನ್ನು ಬರುವಂತಹ ದಿನಮಾನಗಳಲ್ಲಿ ಇದೇ ಹುಕ್ಕೇರಿ ತಾಲೂಕಿನಿಂದ ಸುಂಟ್ರ ಗಾಳಿಯನ್ನು ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕ ತರುತ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಾನು.